Hello everyone, welcome back to my cooking vlog. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಬ್ರೇಕ್ಫಾಸ್ಟ್ ರೆಸಿಪಿ ಆಗಲಿ ಅಥವಾ ಲಂಚ್ ರೆಸಿಪಿ ಆಗಲಿ ನಾನು ಇಲ್ಲಿ ತೋರಿಸ್ತಾ ಇಲ್ಲ, ಬದಲಾಗಿ ಒಂದು ಸ್ವೀಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು Horlicks barfi, one of the favourite sweet recipe ನನಗೆ. ಸ್ವೀಟ್ಸ್ ಅಂದರೆ ಆಲ್ಮೋಸ್ಟ್ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಒಂದು 15 ದಿವಸಕ್ಕೆ ಒಂದು ಸಲನಾದರೂ ಏನಾದರೂ ಸ್ವೀಟ್ ತಿನ್ನೋಣ ಅಂತ ಅನ್ನಿಸ್ತಾ ಇರುತ್ತೆ. ಇವತ್ತೇ ನಾನು ಮನೆಯಲ್ಲೇ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇದಕ್ಕೆ 3/4 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ ಹಾರ್ಲಿಕ್ಸ್ ಬರ್ಫಿ ಆಗಿರೋದ್ರಿಂದ 1/4 ಕಪ್ ಆಗುವಷ್ಟು ಹಾರ್ಲಿಕ್ಸ್ನ ಇಲ್ಲಿ ತೊಗೋತಾ ಇದ್ದೀನಿ. ಹಾರ್ಲಿಕ್ಸ್ ಬದಲಾಗಿ ನೀವು ಇದಕ್ಕೆ ಬೂಸ್ಟನ್ನ ಹಾಕಿದ್ರೆ ಬೂಸ್ಟ್ ಬರ್ಫಿ ಆಗುತ್ತೆ. ಸೇಮ್ ಮೆಥಡು. ಇಲ್ಲಿ ಪ್ಲೇನ್ ಹಾರ್ಲಿಕ್ಸ್ ತೊಗೋತಾ ಇದ್ದೀನಿ. ನೀವು ಚಾಕ್ಲೇಟ್ ಹಾರ್ಲಿಕ್ಸ್ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಅದನ್ನು ಸಹ ಉಪಯೋಗಿಸ್ಕೋಬೋದು. ಬರ್ಫಿ ಬಂದು ಚಾಕ್ಲೇಟ್ ಫ್ಲೇವರ್ನಲ್ಲಿ ಬರುತ್ತೆ. 3/4 ಕಪ್ ಕಡಲೆ ಹಿಟ್ಟಿಗೆ 1/4 ಕಪ್ ಆಗುವಷ್ಟು ಹಾರ್ಲಿಕ್ಸನ್ನು ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎರಡನ್ನೂ ಸ್ವಲ್ಪ ಜರಡಿಸ್ಕೊಂಡು ಹಾಕ್ಕೊಂಡ್ರೆ ಬರ್ಫಿ ಮಾಡಬೇಕಾದ್ರೆ ಗಂಟು ಗಂಟಿರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಜರಡಿಸಿ ಇಟ್ಕೋತಾ ಇದ್ದೀನಿ ನಾನು. ಕಡಲೆ ಹಿಟ್ಟನ್ನು ಏನು ಹುರಿಯೋ ಅವಶ್ಯಕತೆ ಇಲ್ಲ ಇದರಲ್ಲಿ. ಈ ರೀತಿ ಜರಡಿಸ್ಕೊಂಡು ಇಟ್ಕೊಂಡಿದ್ದಾದ ನಂತರ ಇದಕ್ಕೆ ಎಣ್ಣೆ ತುಪ್ಪ ಮಿಕ್ಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ಎರಡನ್ನೂ ಸಹ ಎಣ್ಣೆ ಅರ್ಧ ಹಾಗೆ ತುಪ್ಪ ಅರ್ಧ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಕಂಪ್ಲೀಟ್ ತುಪ್ಪದಲ್ಲೇ ಮಾಡ್ಬೋದು, ಆದರೆ ಕಂಪ್ಲೀಟ್ ಎಣ್ಣೆಯಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಹಾರ್ಡ್ ಬರುತ್ತೆ ಬರ್ಫಿ. ಸಾಫ್ಟಾಗಿ ಬರಬೇಕು ಅಂದರೆ ತುಪ್ಪ ಯೂಸ್ ಮಾಡಲೇಬೇಕು ಇದಕ್ಕೆ. ಇಲ್ಲಿ ಅರ್ಧ ಕಪ್ ಆಗುವಷ್ಟು ನಾನು ಎಣ್ಣೆನ ಈ ಹಿಟ್ಟು ಏನು ಜರಡಿಸಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕಿ ಗಂಟಿಲ್ಲದೆ ಇರೋ ರೀತಿ ಮೊದಲೇ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಯಾವ ಕಪ್ನಲ್ಲಿ ಕಡಲೆ ಹಿಟ್ಟು ಎಲ್ಲ ಅಳತೆ ಮಾಡಿ ತೊಗೊಂಡಿದ್ರಿಲ್ಲ, ಅದೇ ಕಪ್ನಲ್ಲೇ ಮಿಕ್ಕಿದ ಎಲ್ಲ ಪದಾರ್ಥಗಳನ್ನು ಅಳತೆ ಮಾಡ್ತಾ ಹೋಗಬೇಕು. ನಾನಿಲ್ಲಿ ಮೆಜರಿಂಗ್ ಕಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ 3/4 ಕಪ್ ಕಡಲೆ ಹಿಟ್ಟು, 1/4 ಕಪ್ ಹಾರ್ಲಿಕ್ಸಿಗೆ ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಹಾಕಿ ನೋಡಿ ಈ ರೀತಿ ಗಂಟೇನು ಇಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಅರ್ಧ ಕಪ್ ತುಪ್ಪನೂ ಸಹ ಬೇಕಾಗುತ್ತೆ. ತುಪ್ಪ ನಾವು ಬರ್ಫಿ ಮಾಡಬೇಕಾದ್ರೆ ಮಧ್ಯ ಮಧ್ಯ ಮಿಕ್ಸ್ ಮಾಡಬೇಕು, ಬಟ್ ಒಂದು ಸಲ ಇಲ್ಲಿ ಅಳತೆ ಮಾಡಿ ಇಟ್ಕೊಬಿಡೋಣ. ಸೊ ಟೋಟಲ್ ಆಗಿ 1 ಕಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಕಪ್ ಎಣ್ಣೆ, ಅರ್ಧ ಕಪ್ ತುಪ್ಪ ಎರಡು ಸೇರಿದ್ರೆ 1 ಕಪ್ ಆಗುತ್ತೆ. ಅದೇ ತುಪ್ಪದಲ್ಲಿ ಬರ್ಫಿ ಮಾಡೋದಕ್ಕಿಂತ ಮುಂಚೆನೇ ನೀವು ಯಾವ ಟ್ರೇನಲ್ಲಿ ಅಥವಾ ತಟ್ಟೆನಲ್ಲಿ ಬರ್ಫಿನ ಸೆಟ್ ಮಾಡ್ತೀರಾ ಅದಕ್ಕೂ ಸ್ವಲ್ಪ ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಬಿಡಿ. ಕೊನೆಯಲ್ಲಿ ಮಾಡ್ತೀನಿ ಅಂದರೆ ಬರ್ಫಿ ಸ್ವಲ್ಪ ಸೀದೋದಂಗೆ ಆಗಿಬಿಡುತ್ತೆ, ಹಾಗಾಗಿ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಒಂದು ಅಗಳವಾಗಿರೋವಂಥ pan, preferably non stick pan, ಏಕೆಂದರೆ ಬರ್ಫಿ ಆಗಿರೋದ್ರಿಂದ ತಳ ಹತ್ತಬಾರ್ದು ಅಂತ ಹೇಳಿ ಅಷ್ಟೇ. 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ.
1 ಕಪ್ ಸಕ್ಕರೆಗೆ 1/4 ಕಪ್ ಆಗುವಷ್ಟು ನೀರನ್ನು ಹಾಕಬೇಕು, ಅಥವಾ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ನೀರನ್ನು ಹಾಕಿ ಅದು ಸಕ್ಕರೆ ಕರಗಬೇಕು ಅಷ್ಟೇ. ತುಂಬ ಜಾಸ್ತಿ ನೀರು ಹಾಕಿದ್ರೆ ಪಾಕ ಬರಲಿಕ್ಕೆ ಲೇಟ್ ಆಗ್ತದೆ. ಹಾಗಾಗಿ ಈ ಕಡೆ ಸಕ್ಕರೆ ಕರಗೋ ಅಷ್ಟರಲ್ಲಿ ಇನ್ನೊಂದು ಕಡೆ ನಾನು ತುಪ್ಪ ಗಟ್ಟಿ ತೊಗೊಂಡಿದ್ದೆ ಅಲ್ವಾ, ನಮಗೆ ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿನಲ್ಲಿ ತುಪ್ಪ ಬೇಕು. ಹಾಗಾಗಿ ಒಂದು ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ತುಪ್ಪನ ಬಿಸಿ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ಪಾತ್ರೆನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡಿದ್ದೀನಿ. ನೋಡಿ, ಇವಾಗ ಆ ಬಿಸಿಯಾಗಿರುವಂಥ ಪಾತ್ರೆಗೆ ಏನು ಅರ್ಧ ಕಪ್ ಆಗುವಷ್ಟು ತುಪ್ಪನ ನಾನು ಅಳತೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಅದಕ್ಕೆ ಹಾಕಿದ್ರೆ ಆ ಪಾತ್ರೆನಲ್ಲಿರುವಂಥ ಬಿಸಿಗೇ ತಗೊಂಡಿದ್ದಂಥ ಗಟ್ಟಿ ತುಪ್ಪ ಏನಿದೆಯಲ್ಲ ಅದು ಕರಗಿ ಮೆಲ್ಟ್ ಆಗುತ್ತೆ. ಈ ಕಡೆ ಸಕ್ಕರೆನೂ ಸಹ ಚೆನ್ನಾಗಿ ಕರಗಿದೆ. ಸಕ್ಕರೆ ಕರಗಿದ ನಂತರ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ಕುದಿಸ್ಬೇಕು. ಆ ನಂತರ ಒಂದು ಸಲ ಚೆಕ್ ಮಾಡ್ತಾಯಿದ್ದೀನಿ. ನಮಗೆ ಇಲ್ಲಿ ಒಂದೆಳೆ ಪಾಕ ಬರಬೇಕು. ಹೈ ಫ್ಲೇಮಲ್ಲಿ ಮಾಡಿರೋದ್ರಿಂದ ಒಂದು 2ರಿಂದ 3 ನಿಮಿಷಕ್ಕೆಲ್ಲನೇ ನೋಡಿ ಈ ರೀತಿ ಒಂದೆಳೆ ಪಾಕ ಬಂದಿದೆ, ನೀಟಾಗಿದೆ. ನೋಡಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಇಲ್ಲಿ. ಈ ರೀತಿ ಎರಡು ಬೆರಳುಗಳ ಮಧ್ಯ ಒಂದು ಸ್ವಲ್ಪ ಪಾಕನ ಇಟ್ಟು ಈ ರೀತಿ ನೋಡಿದಾಗ ಕರೆಕ್ಟಾಗಿ ಒಂದೆಳೆ ದಾರ ರೀತಿ ಆ ಪಾಕ ಬರಬೇಕು. ಇಷ್ಟು ಬರ್ತಾ ಇದ್ದ ಹಾಗೆಯೇ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಹಾರ್ಲಿಕ್ಸ್ ಹಾಗೆಯೇ ಕಡಲೆ ಹಿಟ್ಟು ಎಣ್ಣೆ ಎಲ್ಲ ಕಲಸಿಟ್ಕೊಂಡಿದ್ದಂಥ ಮಿಕ್ಸ್ಚರ್ ಇದೆಯಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಕಂಪ್ಲೀಟ್ ಬರ್ಫಿ ಇವಾಗ ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡಿ, ಹೈ ಫ್ಲೇಮ್ನಲ್ಲಿ ಇಟ್ಕೋಬಾರ್ದು. ಸಕ್ಕರೆ ಪಾಕದಲ್ಲಿ ಈ ಮಿಕ್ಸ್ಚರ್ ಸ್ವಲ್ಪ ಮಿಕ್ಸ್ ಆಗಿಬಿಟ್ಟು ಒಂದು ಕುದಿ ಬರೋವರೆಗೆ ನಾವು ಚೆನ್ನಾಗಿ ಕುದಿಸ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿ ಸ್ಮೂತ್ ಟೆಕ್ಸ್ಚರಾಗಿ ಮಿಕ್ಸ್ ಆಗಿದೆ ಅಂತ. ಇದು ಒಂದು ಕುದಿ ಬರ್ತಾ ಇದ್ದ ಹಾಗೆಯೇ ನಾವು ಏನು ತುಪ್ಪನ ಕರಗಿಸಿಟ್ಕೊಂಡಿದ್ನಲ್ಲ ಅದನ್ನು ಬ್ಯಾಚ್ ವೈಸಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ಮೊದಲಿಗೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಹಾಕಿದಂಥ ತುಪ್ಪನ ನೀಟಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆ ಬರ್ಫಿ ಹದ ಮಿಕ್ಸ್ಚರ್ ಏನಿದೆಯಲ್ಲ ಅದು ಹಾಕಿರೋವಂಥ ತುಪ್ಪನೆಲ್ಲ ಅಬ್ಸಾರ್ಬ್ ಮಾಡಿಕೊಂಡು ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಮತ್ತೆ ಇನ್ನೊಂದು ಸ್ವಲ್ಪ ತುಪ್ಪ ಬ್ಯಾಚಸಲ್ಲೇ ಹಾಕೋಬೇಕು. ಒಟ್ಟಿಗೆ ತುಪ್ಪ ತೊಗೊಂಡಿದ್ದೀವಿ ಅಂತ ಬಗ್ಗಿಸ್ಬಿಡ್ಬೇಡಿ. ನೋಡಿ, ಇದು ಸೆಕೆಂಡ್ ಬ್ಯಾಚ್ ಹಾಕಿದ್ದೀನಿ. ಮತ್ತೆ ಇದೊಂದು ಸ್ವಲ್ಪ ಅಬ್ಸಾರ್ಬ್ ಆಗಿ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಹಾಕಿದಂಥ ತುಪ್ಪ ಎಲ್ಲ ಬರ್ಫಿ ಹೀರ್ಕೊಂಡಿದೆ. ಇವಾಗ ಫೈನಲ್ ಆಗಿ ಉಳಿದಂಥ ತುಪ್ಪ ಪೂರ್ತಿ ಹಾಕ್ತಾ ಇದ್ದೀನಿ. ಫೈನಲ್ ಬ್ಯಾಚ್ ತುಪ್ಪ ಏನು ಹಾಕ್ತೀವಲ್ವ ಅಷ್ಟರಲ್ಲೇ ಬರ್ಫಿ ಸ್ವಲ್ಪ ಹದಕ್ಕೆ ಬರ್ತಾ ಇರುತ್ತೆ. ನೀವೇನಾದರೂ ಹೈ ಫ್ಲೇಮ್ ಮಾಡಿಬಿಟ್ರಿ ಅಂದರೆ ಬರ್ಫಿ ಹಾರ್ಡ್ ಆಗುತ್ತೆ ಆ್ಯಂಡ್ ತಳದಲ್ಲಿ ಸೀದೋಗೋ ರೀತಿಯಲ್ಲಿ ಟೆಕ್ಸ್ಚರು ಹಾಳಾಗುತ್ತೆ, ಟೇಸ್ಟನ್ನು ಸಹ ಹಾಳಾಗುತ್ತೆ. ಫೈನಲ್ ಏನು ಘೀ ಹಾಕಿರ್ತೀವಲ್ವ ತುಪ್ಪ, ಅದು ಹಾಕಿದ ನಂತರನೂ ಒಂದು 3ರಿಂದ 4 ನಿಮಿಷ ನಾವು ಮೀಡಿಯಮ್ ಫ್ಲೇಮ್ನಲ್ಲಿ ಕುಕ್ ಮಾಡ್ತಾನೇ ಇರಬೇಕು. ಎಲ್ಲಿವರೆಗೆ ಬೇಯಿಸ್ತಾ ಇರಬೇಕು ಅಂದರೆ ನಮಗೆ ಗೊತ್ತಾಗುತ್ತೆ, ನಾವು ನಮ್ಮ ಟೆಕ್ಸ್ಚರ್ ಏನಿದೆಯಲ್ಲ ನೋಡಿ, ಬರ್ಫಿ ಟೆಕ್ಸ್ಚರು ಈ ರೀತಿ ಒಳಗಡೆ ಎಲ್ಲ ಗೂಡ್ ಗೂಡ್ ಟೆಕ್ಸ್ಚರ್ ಬರುತ್ತೆ, ಲೈಟ್ ಆದಂಗೆ ಆಗುತ್ತೆ. ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದಷ್ಟು ಬಿಟ್ಟರೆ ಆ ರೀತಿ ಮೇಲೆ ಗುಳ್ಳೆ ಗುಳ್ಳೆ ಬಂದು ಮೇಲೆ ಬರ್ತಾ ಇರುತ್ತೆ ಹಿಟ್ಟು, ಬರ್ಫಿ ಮಿಕ್ಸ್ಚರು. ಇಷ್ಟು ಹದ ಬರ್ತಿದ್ದ ಹಾಗೇ ಸೆಟ್ಟಾಗಿದೆ ಬರ್ಫಿಗೆ ಮಾಡಲಿಕ್ಕೆ ಅಂಥೇಳಿ ಅರ್ಥ. ಇದನ್ನು ತಕ್ಷಣವೇ ನಾವು ಗ್ರೀಸ್ ಮಾಡಿಟ್ಕೊಂಡಿರೋ ಅಂಥ ತಟ್ಟೆಗೆ ಹಾಕ್ಬಿಡಬೇಕು. ಲೇಟ್ ಮಾಡ್ತಾ ಹೋದಷ್ಟು ತಳದಲ್ಲಿ ಸೀದೋದಂಗೆ ಆಗ್ಬಿಡುತ್ತೆ. ಅದು ಹಾಗಾಗಿ ನಾನು ಫಸ್ಟೇ ಹೇಳಿದ್ದು ತಟ್ಟೆ ಅಥವಾ ಟ್ರೇನ ಮೊದಲೇ ರೆಡಿ ಮಾಡಿ ಇಟ್ಕೋಬೇಕು ಅಂತ. ಕಂಪ್ಲೀಟ್ ಮಿಕ್ಸ್ಚರ್ನ ಈ ರೀತಿ ಪ್ಲೇಟಿಗೆ ಹಾಕಿದ ನಂತರ ಮೇಲ್ಗಡೆ ಸ್ವಲ್ಪ ಸ್ಮೂತ್ ಟೆಕ್ಸ್ಚರ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಈ ರೀತಿ ನೀಟಾಗಿ ಸ್ಮೂತ್ ಟೆಕ್ಸ್ಚರ್ ಮಾಡ್ಕೊಂಡಿದ ನಂತರ ಒಂದು 5ರಿಂದ 7 ನಿಮಿಷ ಬಿಟ್ಬಿಡಿ, ಹಾಗೆಯೇ ಸ್ವಲ್ಪ ಗಟ್ಟಿ ಆಗಲಿ ಅದು. ನೋಡಿ ಇವಾಗ ಗಟ್ಟಿ ಆಗಿದೆ, ಬಟ್ ಬಿಸಿ ಇರಬೇಕು ಅದು, ಟೆಕ್ಸ್ಚರ್ ಇನ್ನೂ ಬಿಸಿ ಇರಬೇಕು. ಬರ್ಫಿ ಒಳಗಡೆ ಬಿಸಿ ಇರುತ್ತೆ, ಮೇಲ್ಗಡೆ ಸ್ವಲ್ಪ ಗಟ್ಟಿ ಆಗ್ತಾ ಬಂದ್ಬಿಡುತ್ತೆ. ಪೂರ್ತಿ ಗಟ್ಟಿ ಆದರೆ ಅಷ್ಟು ಪೀಸಸ್ ಕರೆಕ್ಟಾಗಿ ಕಟ್ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡಿ ಇಟ್ಕೊಬಿಡಿ. ಕಂಪ್ಲೀಟ್ ತಣ್ಣಗಾದ ನಂತರ ಈ ಪೀಸಸ್ನ ಮತ್ತೆ ಒಂದು ಸ್ವಲ್ಪ ಚಾಕುನ ಡೀಪಾಗಿ ಕಟ್ ಮಾಡಿ ಈ ರೀತಿ ತೆಗೆದ್ರೆ ನೀಟಾಗಿ ಬರ್ಫಿ ಪೀಸಸ್ ತಟ್ಟೆಗೆ ಸ್ವಲ್ಪನೂ ಅಂಟ್ಕೊಳ್ದೇ ಇರೋ ರೀತಿನಲ್ಲಿ ರಿಮೂವ್ ಮಾಡ್ಬೋದು. ನಾನಿಲ್ಲಿ ಇದಕ್ಕೆ ರೆಕ್ಟ್ಯಾಂಗಲ್ ಶೇಪನ್ನೇ ಕಟ್ ಮಾಡಿದ್ದೀನಿ, ಯಾಕೆಂದರೆ ಬೇಕ್ರಿನಲ್ಲಿ ಹಾಗೆ ಸ್ವೀಟ್ ಶಾಪ್ಗಳಲ್ಲಿ ನೋಡಿರ್ತೀರ ಹಾರ್ಲಿಕ್ಸ್ ಬರ್ಫಿ ಹಾಗೆ ಬೂಸ್ಟ್ ಬರ್ಫಿ ಅಲ್ವಾ, ಆಲ್ಮೋಸ್ಟ್ ಇದೇ ರೀತಿಯಲ್ಲೇ ಕಟ್ ಮಾಡಿ ಇಟ್ಟಿರ್ತಾರೆ. ಟೆಕ್ಸ್ಚರ್ ನೋಡಿ ಸೈಡಲ್ಲಿ ಸ್ಮೂತಾಗಿ ಸಕ್ಕದಾಗಿ ಬಂದಿದೆ. ಹಾಗೆಯೇ ಒಂದು ಬರ್ಫಿನ ಇಲ್ಲಿ ಕಟ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟ್ ಒಳಗಡೆ ಮರಳು ಮರಳಾಗಿ ಬಂದಿದೆ ಬರ್ಫಿ ಮಾತ್ರ, ಸೂಪರ್ ಟೆಕ್ಸ್ಚರು. ಒಂದು ಸಲ ಖಂಡಿತ ಟ್ರೈ ಮಾಡಿ. ಸಕ್ಕರೆ ಪಾಕ ಒಂದು ಹದ ನಿಮಗೆ ಗೊತ್ತಾಯಿತು ಅಂದರೆ ಖಂಡಿತ ಯಾವುದೇ ರೀತಿ ಫೇಲ್ ಆಗೋ ಚಾನ್ಸೇ ಇಲ್ಲ ಇದು ಬರ್ಫಿ ಮಾಡಬೇಕಾದ್ರೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ಹಾರ್ಲಿಕ್ಸ್ ಬರ್ಫಿನ ಮನೆಯಲ್ಲೇ ಮಾಡ್ಬೋದು ಅಂತ. ಬಾಯಿಗೆ ಹಾಕ್ತಿದ್ದ ಹಾಗೇ ಕರ್ಗೋಗ್ತಾ ಇತ್ತು ಬರ್ಫಿ ಮಾತ್ರ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ.